ಗೌರಿ, ಗೌರಿ, ಜಿಲೇಬಿ, ಇದೇನಿದು ಮನೆಗೆ ಯಾರೂ ಇಲ್ಲ? ಜಿಲೇಬಿ ಏನು ಮನೆ ಕಂಡಿರ್ಬೇಕೇನು ಪಾಪನ್ ಮನಗ್ಸಿ. ಜಿಲೇಬಿ, ಜಿಲೇಬಿ.
ಹೋ ರೀ, ಬಂದ್ರಾ?
ಓ ಜಿಲೇಬಿ, ಏನು ಮಾಡ್ತಾ ಇದ್ಯಾ? ಮನೆಗೆ ಯಾರು ಕಾಣಿಸ್ತಾ ಇಲ್ಲ. ಎಲ್ಗೋದ್ರು ಎಲ್ಲನ? ಗೌರಿನೂ ಇಲ್ಲ, ಅಮ್ಮಯ್ಯ ಸೀತಾ ಯಾರೂ ಇಲ್ಲ.
ಅತ್ತೇನು ಸೀತಾನು ಹೊಲ್ದಕ್ ಹೋಗ್ಯಾವ್ರಿ. ಮಳೆ ಬಂದೈತಲ್ಲ ಇವಾಗ, ಸೊಪ್ಪು ಪುಟ್ಟೈತಂತೆ, ಅದಕ್ಕೆ ಸೊಪ್ಪು ಕಿತ್ಕೊಬತ್ತೀವಿ ಸಾರು ಮಾಡಕ್ಕೆ ಅಂತ ಹೇಳಿ ಹೋಗ್ಯಾವ್ರಿ ಅವರಿಬ್ರು. ಗೌರಿ ಇದ್ಲು ಇಲ್ಲೇನೆ, ಎಲ್ಗೋದ್ಲಪ್ಪ? ಅವ್ರ ಅಮ್ಮಾಯಿ ಬೇರೆ ಬಂದಿತ್ತು, ಅವ್ರ ಅಮ್ಮನ ಕರ್ಕೊಂಡು ಎಲ್ಲೋ ಹೊರಗಡೆಗೆ ಹೋಗಿರ್ಬೇಕೇನಪ್ಪ. ಹಾ.
ಹೌದಾ, ಅತ್ತೆ ಬಂದೈತಾ? ಯಾವಾಗ ಬಂದ್ರು?
ಬೆಳಗ್ಗೆನೆ ಬಂದ್ರು ಅವರು. ಹಾ.
ಓ, ನೀನ್ ನೋಡ್ಕೊಂಡು ಹೋಗಕ್ ಬಂದಿರ್ಬೇಕು ಅಲ್ವಾ? ಹಾ.
ರೀ, ಅದು ಅವ್ರು ಬಂದಿರೋದು ನಾನು ನೋಡ್ಕೊಂಡು ಹೋಗಕ್ಕಲ್ಲ, ಮನೆಗೆ ಜಗಳ ಮಾಡ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ. ಹಾ.
ಮನೆಯಾಗ ಜಗಳ ಮಾಡ್ಕೊಂಡ್ ಬಂದವ್ರ? ಯಾರು ಕೂಡ ಜಗಳ ಮಾಡಿರಂತೆ?
ಅವ್ರ ಮನೆಗೆ ಇನ್ಯಾರಿದ್ದಾರೆ? ಇನ್ನಿರೋದೇ ಇಬ್ರು, ಆ ಲಕ್ಷ್ಮಿ ಅತ್ತಿಗೆ ಮತ್ತೆ ಆ ಆ ಸೀನಣ್ಣ ಇಬ್ರೇ ಇರೋದು. ಅವ್ರ ಕೂಟ ಜಗಳ ಮಾಡ್ಕೊಂಡ್ ಬಂದಿದಾರಂತೆ. ಹಾ, ಅವರೇ ಹೇಳಿದ್ರು ಹಂಗಂತ ಗೌರಿ ಹತ್ರ ಹೇಳ್ತಾ ಇದ್ರು, ನಾನು ಇಲ್ಲೇ ಕುತ್ಕೊಂಡು ಕೇಳಿಸ್ಕೊಂಡೆ. ಹಾ.
ಅಯ್ಯೋ ದೇವ್ರೇ, ಅವ್ರಿಗೇನಾಯ್ತು ಅಂತದ್ದು? ಪಾಪ ಅವಕ್ಕಯ್ಯ ಲಸ್ಮಕ್ಕಯ್ಯ ಮತ್ತೆ ಸೀನ್ ಮಾವನು ತುಂಬಾ ಒಳ್ಳೆಯವ್ರವ್ರು. ಅವ್ರು ಕೂಟ ಜಗಳ ಆಡೋಂಥದ್ದು ಏನಾಗಿತ್ತಂತೆ? ಹಾ, ಯಾಕೆ ಜಗಳ ಆಡಿರಂತೆ? ಅದನ್ನೇನಾದ್ರೂ ಹೇಳಿರ ನಿನ್ನ ಹತ್ರ?
ಅದ್ ಯಾಕೆ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಆ ಮನೆಗೆ ನನ್ನ ಮಾತಿಗೆ ಕವಡೆ ಕಾಸಿನ ಮರ್ಯಾದೆನೂ ಇಲ್ಲ, ಅದಕ್ಕೇನೆ ಅಂತ ಮನೆಗೆ ಯಾಕಿರ್ಬೇಕು ಅಂತೇಳಿ ಅದೇ ಬಂದೆ ಅಂತ ಹೇಳಿ ಗೌರಿ ಕೂಟಿ ಹೇಳ್ತಾ ಇದ್ರು. ಹಾ.
ಅಲ್ಲ, ಅಂತ ಸೊಸೆ ಸಿಗ್ಬೇಕು ಅಂತಂದ್ರೆ ನಮ್ಮ ಅತ್ತೆ ಪುಣ್ಯ ಮಾಡಿದ್ರು. ಹಾ, ಮಗಳೂ ಹಂಗೆ ನೋಡ್ಕೊಂಬಲ್ಲ, ಹಂಗೆ ನೋಡ್ಕೊಂತಾರೆ ಅವ್ರನ್ನ. ಅವ್ರು ಕೂಡ ಜಗಳ ಮಾಡ್ಕೊಂಡ್ ಬಂದೇವ್ರಲ್ಲ ಇವರು. ಹಾ.
ಹ್ಞೂಕಣ್ರಿ, ನನಗೂ ಹಂಗೆ ಅನ್ನಿಸ್ತು. ಪಾಪ ಅವ್ರು ಒಳ್ಳೆಯವರು, ಯಾಕೆ ಹಿಂಗೆ ಜಗಳ ಆತು ಅಂತ ಹೇಳಿ ನನಗೂ ಬೇಜಾರಾತು. ನಾನು ಹಂಗೂನು ಹಂಗೆಲ್ಲ ಜಗಳ ಮಾಡ್ಕೊಂಡ್ ಬರಬಾರ್ದು ದಡಮ್ಮ, ಚೆನ್ನಾಗಿದ್ದಾರೆ ಅವರು, ಚೆನ್ನಾಗಿದ್ದಾರೆ, ಈಗ ನೀವು ಚೆನ್ನಾಗಿದ್ದಾಗ ಯಾಕೆ ಜಗಳ ಮಾಡ್ಕೊಂಡ್ ಬರ್ತೀರಾ ಅಂತನ ಹೇಳೋಣ ಅಂತ ಓದಿ. ಆ ಗೌರಿ ಏನು ಹೇಳಕ್ ಬಿಡ್ಲಿಲ್ಲ, ಇನ್ನೇನು ಹೇಳ್ಬೇಡ ನಮ್ಮ ಅಮ್ಮಗೆ ಅಂತ ಹೇಳಿ ಆ ಉಮ್ಮ ಕಿಕ್ಕಿ ಎಲ್ಗೋ ಕರ್ಕೊಂಡು ಹೋಗವಳೆ. ಹಾ, ಎಲ್ಲಿಗೆ ಹೋದ್ರೋ ಏನೋ ಗೊತ್ತಿಲ್ಲ, ನೀವಾದ್ರೂ ಹೇಳಿ ಮನೆಗೆ ವಾಪಸ್ ಕಳಿಸ್ರಿ. ಹಾ, ತಿರ್ಗಾ ಆಮೇಲೆ ನಮ್ಮ ಮೇಲೆ ಬೇಜಾರು ಮಾಡ್ಕೊಂತಾರೆ ಅವರು. ಹಾ.
ಸರಿ ಆಯ್ತು ಜಿಲೇಬಿ, ಬರ್ಲಿ ಅವರು, ಹೇಳ್ತೀನಿ.
ಅಮ್ಮ, ನೀನ್ ಏನು ಯೋಚನೆ ಮಾಡಬೇಡ. ಹಾ, ಅಲ್ಲಿಗೆ ಹೋಗ್ಬೇಡ ನೀನು. ಹೋಗದೆ ಇದ್ರೆ ನಿನ್ ಬೆಲೆ ಏನು ಅಂತ ಗೊತ್ತಾಗೋದು ಅವ್ರಿಗೆ, ಅಣ್ಣಯ್ಯಗೂನು ಆ ಅತ್ತಿಗೆಗೂನು. ಹಾ, ನೀನ್ ಇಷ್ಟ ದಿನ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ತಿದ್ದಲ್ಲ, ಅದಕ್ಕೆ ಮತ್ತೆ ನಿನ್ಗೆ ಇಂಥ ಪರಿಸ್ಥಿತಿ ಇವತ್ತು. ಹಾ, ನಾನು ಹೇಳ್ತಿದ್ದೆ, ನೀನ್ ಸೊಸೆ ಸೊಸೆ ಅಂತ ಹೇಳಿ ತಲೆ ಮೇಲೆ ಕೂತ್ಕೋಬೇಡ, ಒಂದಲ್ಲ ಒಂದ್ ದಿವಸ ನಿನ್ನೂ ನನ್ನಂಗೆ ಮನೆಯಿಂದ ಆಚೆಗೆ ಹಾಕ್ತಾಳೆ ಅಂತಾನ. ನನ್ನ ಮಾತು ಕೇಳ್ತಿರ್ಲಿಲ್ಲ ನೀನು, ನೋಡಿ ಇವಾಗ ನಿನ್ ಪರಿಸ್ಥಿತಿ ಹೆಂಗಾಗೈತಿ ಅಂತಾನ. ಇಲ್ಲಮ್ಮ, ನಾನ್ಯಾಕೆ ಹೋಗೋಣ? ಹಾ, ಅವರಾಗಿ ಅವ್ರು ಬಂದು ನಾವು ಮಾಡಿರೋ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೋಬೇಕು. ಅಲ್ಲೇ ತಕ ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಹಾ, ಅದಕ್ಕೆ ಮತ್ತೀಗ ಬಂದಿರೋದು ನಾನು ಇಲ್ಲಿಗೆ. ರೀ, ಬಂದ್ರು ನೋಡಿ ಅವರೇನೆ. ಹ್ಮ್.
ಅತ್ತೆ, ಅತ್ತೆ, ಯಾವಾಗ ಬಂದ್ರಿ ಅತ್ತೆ? ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದಾರಾ? ಸೀನ್ಮಾವ, ಲಕ್ಷ್ಮಿ ಅಕ್ಕ ಎಲ್ಲರೂ ಚೆನ್ನಾಗಿದ್ದಾರಾ? ಒಬ್ಬರೇ ಬಂದಿದ್ದೀರಾ? ಅವ್ರನ್ನೂ ಕರ್ಕೊಂಬರ್ಬೇಕು ತಾನೇ?
ಹಾ, ಚೆನ್ನಾಗಿದ್ದೀವಿ ಹೇಳಿ ಅಂದ್ರೆ ನೀವು ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ ಕೆಲ್ಸದಿಂದನಾ?
ಇವಾಗ ಒಂದು ಸ್ವಲ್ಪ ಹೊತ್ತು ಆಯ್ತು ಅತ್ತೆ. ಹಾಂ.
ಅತ್ತೆ, ಆ ಸೀನ್ ಮಾವ ಮತ್ತೆ ಲಸ್ಮಕಾಯಿನೂ ಕರ್ಕೊಂಬರಕ್ಕಿಲ್ವಾ?
ಅಳಿ ಅಂದ್ರೆ ಅವ್ರ ಇವಾಗ ಮೊದ್ಲಿನಂಗಿಲ್ಲ. ಹಾ ಬಿಡ್ರಿ, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ಬಂದ್ರೆಷ್ಟು ಬಿಟ್ಟೆಷ್ಟು.
ಯಾಕತ್ತೆ ಹಂಗ್ ಮಾತಾಡ್ತೀಯಾ? ಹಾ, ಯಾಕೆ ಏನನ್ನ ಜಗಳ ಮಾಡ್ಕೊಂಬಂದ್ರ ಮನೆಯಾಗೆ? ಹಾ
ಹಾ ನಿಮ್ಗೆ ಯಾರು ಹೇಳಿರು ನಮ್ಮಮ್ಮ ಜಗಳ ಮಾಡ್ಕೊಂಡ್ ಬಂದೈತಿ ಅಂತಾನ? ಅಲ್ಲ ಇವಳೆ ಅಲ್ಲ ಇವಳೆಲ್ಲನ ಕಿವಿಗೆ ಚುಚ್ಚು ಬಿಟ್ಲೇನ ಬಂದ ತಕ್ಷಣ ನಮ್ಮ ಅಮ್ಮ ಜಗಳ ಮಾಡ್ಕೊಂಡ್ ಬಂದೈತಿ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ತೆಗಿ ಅಂತಾನ.
ಅದನ್ನ ಹೇಳೋದ್ರಾಗೆ ಏನ್ ತಪ್ಪೈತಿ ಬಿಡು ಗೌರಿ, ಏನ್ ಹೇಳ್ಬಾರ್ದೇನು ಹೇಳಿಲ್ಲ, ಜಿಲೇಬಿ ಏನು ಇರೋದು ಸತ್ಯನೇ ತಾನೇ ಹೇಳ್ತಾ ಇರೋದು. ಹಾ ಅಲ್ಲ, ಯಾಕತ್ತೆ ನೀವು ಜಗಳ ಮಾಡಕ್ ಹೋದ್ರಿ? ಗನ್ವಾದಂಗಿದ್ರಿ ಇಷ್ಟು ದಿನನ, ಈಗೇನಾಯ್ತು ನಿಮ್ಗೆ ಜಗಳ ಮಾಡೋಂಥದ್ದು? ಹಾ
ನಮ್ಮನೆ ವಿಷಯ ಇವಳಿಗೆ ಯಾಕೆ ಬೇಕು? ಹಾ ನಮ್ಮಮ್ಮ ಯಾ ಜಗಳ ಮಾಡ್ಕೊಂಡ್ ಬಂತು ಅಥವಾ ಹಂಗೆ ಬಂತು ನನ್ ನೋಡಕ್ ಬಂತು, ಏನಕ್ ಬೇಕು? ಯಾಕೆ ಈ ನಮ್ಮ ನಮ್ಮಮ್ಮಯ್ಯ ನಮ್ಮ ಮನೆಗೆ ಬಂದಿರೋದಕ್ಕೆ ಇವಳಿಗೆ ಸಹಿಸ್ಕೊಂಬಕ್ ಆಗ್ತಿಲ್ವೇನೋ, ಅದಕ್ಕೆ ಅಲೇನೆ ಇಲ್ಲಿಂದ ನಾ ಕಳಿಸ್ಬೇಕು ಅಂತ ನಿಮ್ಗೆ ಚುಚ್ಚವಳೆ ಅನ್ಸುತ್ತೆ.
ಗೌರಿ, ಏನು ಅಂತ ಮಾತಾಡ್ತಾ ಇದ್ಯಾ? ಏನು ನಿಮ್ಮ ಅಮ್ಮನ ಮನೆ ಬಿಟ್ಟು ಕಳಿಸು ಅಂತ ಹೇಳ್ತಾ ಇಲ್ಲ. ಜಗಳ ಮಾಡ್ಕೊಂಡ್ ಬಂದಿದ್ದಾರೆ, ಏನಾಯ್ತು ಎತ್ತ ಅಂತೇಳಿ ವಿಚಾರಿಸುವ. ಪಾಪ ಎಲ್ಲರೂ ಚೆನ್ನಾಗಿದ್ರು ಇಷ್ಟು ದಿನನ, ಈಗೇನಾಯ್ತು ಅಂತೇಳಿ ವಿಚಾರಿಸು ಅಂತ ಅಷ್ಟೇ ಹೇಳಿದ್ದು. ಅವಳು ಒಳ್ಳೇದಕ್ಕೆ ಹೇಳೋದು. ಹಾ, ಸುಮ್ಮನೆ ನೀನು ಯಾಕೆ ತಪ್ಪು ತಿಳ್ಕೊಂತೀಯ ಜಿಲೇಬಿ ಬಗ್ಗೆ? ಸುಮ್ಮನೆ ಇರಕ್ಕಾಗಲ್ವಾ? ಅತ್ತೆ, ನೀವು ಎಷ್ಟು ದಿನ ಬೇಕು ಅಂದರೆ ಅಷ್ಟು ದಿನ ಇಲ್ಲೇ ಇರ್ರಿ, ನಮಗೇನು ಬೇಜಾರೇನು ಇಲ್ಲ. ಆದರೆ ಹಿಂಗೆ ಜಗಳ ಮಾಡ್ಕೊಂಬಂದು ಇರೋದು ತಪ್ಪು ಅಂತ ಅನ್ಸುತ್ತೆ. ಹಾಂ, ಯಾಕತ್ತೆ ಏನಾಯ್ತು?
ಏನಾದ್ರೂ ಆಗ್ಲಿ ಕಣ್ರಿ, ನಮ್ಮಮ್ಮಯ್ಯ ಇಲ್ಲೇ ಇರುತ್ತೆ ಇನ್ಮೇಲೆ. ಹಾ ಯಾರು ಏನು ಕೇಳಂಗಿಲ್ಲ. ಮಗಳು ಮನೆಗೆ ತಾಯಿ ಇರೋದು ತಪ್ಪ?
ಗೌರಿ, ನಾನೇ ಹೇಳ್ತಾ ಇದ್ದೀನಿ ತಾನೇ, ಎಷ್ಟು ದಿನ ಬೇಕಂದ್ರೂ ಅಷ್ಟು ದಿನ ಇರ್ಲೇಳು. ಸುಮ್ಮನೆ ನಿಂತ್ಕೊ ನೀನು. ನಿನ್ನೇನಾದ್ರೂ ಮಾತಾಡ್ ಕೇಳ್ತಾ ಇದ್ದೀನಾ? ಅತ್ತೆನ್ ಕೇಳ್ತಾ ಇದ್ದೀನಿ, ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ನೀನು ನಿಂತ್ಕ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಮಾತಾಡಕ್ ಹೋಗ್ಬೇಡ. ಹೇಳಿ ಅತ್ತೆ, ಯಾಕೆ ಏನಾಯ್ತು?
ಏನು ಇಲ್ಲ ಅಳಿ ಅಂದ್ರೆ ಏನೋ ನಾವು ಕಷ್ಟಪಟ್ಟು ಆ ಹೊಲನ ಓಡಾಡಿ ಸಾಲಗಿಲ ಮಾಡಿ ಕೋರ್ಟು ಕಚೇರಿ ಅಂತೇಳಿ ಓಡಾಡಿ ಬಿಡಿಸ್ಕೊಂಡ್ವಿ ಐದು ಎಕರೆ ಜಮೀನ. ಹೆಂಗೋ ದೇವ್ರ ದಯೆಯಿಂದ ಸಿಕ್ತು ಅನ್ನಿ. ಇವಾಗ ಆ ಜಮೀನಾಗೆ ರಾಗಿ ಹತ್ತಿ ಎಲ್ಲ ಬೆಳೆ ಬೆಳೆದಿದ್ವಿ, ಎಲ್ಲ ಚೆನ್ನಾಗೂ ಬಂದಿತ್ತು, ನಮ್ದು ಎಲ್ಲ ಸಾಲ ತೀರ್ತು. ಒಂದ ರಾಗಿಗೆ ಒಂದ್ ಹದಿನಾರು ಸಾವಿರ ಬಂದಿತ್ತ. ನನ್ ಸೊಸೆ ಇದ್ದಳು, ಅವಳು ಯಾರೋ ನಿಂಗಮ್ಮ ಕಿಟ್ಟಪ್ಪರುನು ಸಾಲ ತೀರಿಸ್ಬೇಕಾಗಿತ್ತಂತೆ, ಅವ್ರಿಗೂ ಸಾವುಕಾರ ಹೊಲಕ್ಕೆ ಕೂಲಿ ಹೋಗ್ತಾರೆ ಅಂತ ಹೇಳಿ ಅವ್ರ ಮೇಲೆ ಕನಿಕರದಿಂದ ನಾವು ದುಡ್ದಿರೋ ದುಡ್ಡೆಲ್ಲ ತಕೊಂಡೋಗಿ ಅವ್ರಿಗೆ ಕೊಟ್ಟವಳೆ ಸಾಲ ತೀರಿಸ್ಕೊಂಬಕ್ಕೆ. ಹಾ ಬೇಡ ಅಂತ ನಾನು ಹೇಳಿದೀನಿ, ನಾನ್ ಬೇಡ ಅಂತಂದ್ರು ತಗೊಂಡೋಗಿ ಕೊಟ್ಟಿದಾರಲ್ಲ. ಇಷ್ಟೇನಾ ನನಗೆ ಮರ್ಯಾದೆ ಕೊಡೋದು? ನನ್ನ ಮಗನೂ ಸೊಸೆನು, ಅವನು ನನ್ನ ಮಗನೂ ನನ್ನ ಮಾತು ಕೇಳ್ತಾ ಇಲ್ಲ, ಅವಳು ಹೇಳ್ದಂಗೆ ಕೇಳ್ತಾನೆ. ಹಾ ಅದಕ್ಕೆ ನನಗೆ ಸಿಟ್ಟು ಬಂತು, ನಾನು ಈ ಮನೆಗೆ ಇರೋದೇ ಇಲ್ಲ ಅಂತ ಹೇಳಿ ಸೀದಾ ಇಲ್ಲಿಗೆ ಬಂದ್ಬಿಟ್ಟೆ. ಹಾ
ಅಯ್ಯೋ ಅತ್ತೆ, ಅಲ್ಲ ಏನೋ ಕಷ್ಟದಾಗಿರೋರ್ಗೆ ಒಂದ್ ಸ್ವಲ್ಪ ಸಹಾಯ ಮಾಡೋಣ ಅಂತ ಹೇಳಿ ಕೊಟ್ಟಿರ್ಬೋದು. ಅವರೇನೇನು ದಾನವಾಗಿ ಕೊಟ್ಟಿಲ್ವಲ್ಲ, ಪುಕ್ಸಟ್ಟೆನ ವಾಪಸ್ ಇಸ್ಕೊಂತಾರೆ ಬಿಡಿ. ಅಷ್ಟಕ್ಕೇನೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬರ್ತಾರ ಯಾರಾದ್ರೂ? ಹಾ, ಈಗ ಅವರು ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೋ ಏನೋ, ಸಿನಿಮಾವನು ಲಸ್ಮಕಾಯಿನು. ಈ ಥರ ಮಾಡೋದು ಸರಿ ಇಲ್ಲ ಅತ್ತೆ.
ಹೌದು ದೊಡಮ್ಮ, ಈ ತರ ಎಲ್ಲನ ಜಗಳ ಮಾಡ್ಕೊಂಡು ಹಿಂಗ್ ಬರೋದು ತಪ್ಪು. ಹಾ ಊರಾಗೆ ಏನ್ ತಿಳ್ಕೊಂಬಲ್ಲ ಹೇಳ್ರಿ. ನೋಡು, ಇರೋದೊಂದು ಅತ್ತಿಗೆ ಕೂಳಾಕ್ತಲೇನೆ ಮನೆ ಬಿಟ್ಟು ಓಡ್ಸಳೆ ಅಂತ ಹೇಳಿ. ಹಾ ಆ ಲಕ್ಷ್ಮಿ ಅತ್ತಿಗೆನ ಊರಾಗೆ ಎಷ್ಟು ಆಡ್ಕೊಂಬಲ್ಲ ಹೇಳ್ರಿ ನೀವ್ ಹಿಂಗೆ ಬಂದ್ಬಿಟ್ರೆ. ಹಾ ಏನು ನಿಮ್ಮಿಬ್ರಿಗೂ ಈಗ ನಮ್ಮಮ್ಮ ಬಂದು ಇಲ್ಲಿರೋದು ಏನಾದ್ರೂ ತೊಂದ್ರೆನಾ? ಹಾ ಈ ಏ- ಈ ಇದ್ರೆ ಹಂಗೇನಾದ್ರೂ ಇದ್ರೆ ಹೇಳ್ಬಿಡ್ರಿ, ಈಗಲೇ ಹೋಗ್ತಾರೆ ನಮ್ಮಮ್ಮಯ್ಯ. ಹಾ ಅಲ್ಲ, ಮಗಳ ಮನೆಗೆ ಆ ತಾಯಿ ಬರೋದಕ್ಕೂ ನೀವು ನೋಡಿ ಸಹಿಸ್ಕೊಂಬಕ್ ಆಗ್ತಿಲ್ವಲ್ಲ ಇವಳೊಬ್ಳು. ಅಲ್ಲ, ಇವಳಿಗಂತೂ ತೋರ್ ಮನೆ ಇಲ್ಲ, ಅಮ್ಮ ಇಲ್ಲ, ಅಪ್ಪ ಇಲ್ಲ, ಯಾರು ಬಂದ್ ನೋಡಲ್ಲ. ಅದಕ್ಕೆ ನನ್ನನ್ನು ಹಂಗೆ ಮಾಡ್ಬೇಕು ಅಂತ ಅಂದ್ಕೊಂಡವಳೆ. ನಮ್ಮ ಅಮ್ಮ ಬಂದಿರೋದಕ್ಕೆ ಇವಳಿಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಹಾ ಅದಕ್ಕೆ ಹಿಂಗೆಲ್ಲ ನಾ ಚುಚ್ತಾ ಇದ್ದಾಳೆ.
ಅಯ್ಯೋ ಗೌರಿ, ಈಗೇನು ನಿಮ್ಮ ಅಮ್ಮಯ್ಯನ ಹೋಗು ಅಂತ ಹೇಳ್ತಾ ಇಲ್ಲ, ಜಗಳ ಮಾಡ್ಕೊಂಡು ಬರೋದು ತಪ್ಪು ಅಂತ ಹೇಳಿದ್ದು ಅಷ್ಟೇನೆ. ಹಾ, ನೀನು ಯಾಕೆ ಹಂಗಾಡ್ತೀಯ? ಇಲ್ಲೇ ಇರ್ಲಿ ಬಿಡು. ಹಾ, ಸಮಾಧಾನವರ್ಗ ಆಗೋವರೆಗೂ ಅತ್ತೆ ಇಲ್ಲೇ ಇರ್ಲಿ ಹೇಳು, ನಮಗೇನು ಬೇಜಾರೇನೂ ಇಲ್ಲ. ಹಾ, ಆದ್ರೆ ಅತ್ತೆ ಒಂದಂತೂ ತಿಳ್ಕೊಳ್ಳಿ, ಯಾರು ಎಲ್ಲಿರ್ಬೇಕೋ ಅಲ್ಲಿದ್ರೇನೆ ಅವ್ರಿಗೆ ಬೆಲೆ ಗೌರವ. ಹಾ ಅತ್ತೆ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಆದ್ರೆ ಅಲ್ಲಿನ ಪರಿಸ್ಥಿತಿ ಯೋಚನೆ ಮಾಡ್ರಿ. ನೀವು ಹಿಂಗೆ ಜಗಳ ಮಾಡ್ಕೊಂಬಂದ್ರೆ ಹಾ ಅವ್ರಿಗೆ ಎಷ್ಟು ಬೇಜಾರಾಗಿರಲ್ಲ ಹೇಳ್ರಿ. ಅದು ಅಲ್ದೇನೆ ನಿಮ್ಮ ಸೊಸೆ ಇವಾಗ ಬಸ್ರಿ ಏನು ಅಲ್ವೇ, ಅಂಥವ್ರನ್ನ ನೋಡ್ಕೊಂಬದ್ ಬಿಟ್ಟು ನೀವು ಇಲ್ಲಿ ಬಂದು ಕೂತ್ಕೊಂಡ್ರೆ ಹೆಂಗ್ ಸರಿಯಾಗುತ್ತತ್ತೆ ನೋಡಿ. ಯೋಚನೆ ಮಾಡಿ. ನಿಮಗೆ ಬುದ್ಧಿ ಹೇಳುವಷ್ಟು ವಯಸ್ಸು ನಮಗಿನ್ನ ಆಗಿಲ್ಲ, ಬುದ್ಧಿವಂತರು ನೀವು, ವಯಸ್ಸಾಗಿರೋರು, ಯೋಚನೆ ಮಾಡೋ ಶಕ್ತಿ ಐತೆ. ನಮ್ಮಂಥವ್ರು ಏನಾದರೂ ತಪ್ಪು ಮಾಡಿದ್ರೆ ನೀವು ಬೈದು ಬುದ್ಧಿ ಹೇಳ್ಬೇಕು, ಅಂಥದ್ರಾಗೆ ನೀವೇ ಹಿಂಗೆ ಮಾಡ್ಬೋದಾ? ಯೋಚನೆ ಮಾಡಿ.
ಈ ಸಾಕ್ ಸಾಕು ನಿಮ್ಮ ಉಪದೇಶ. ಹಾ ಹೋಗ್ರಿ ನೀವು ನಿಮ್ ಕೆಲಸ ನೀವು ನೋಡ್ಕೊಂಡು. ಹಾ ನಮ್ಮಮ್ಮ ಏನೋ ಬಂದಿರಕ್ಕೆ ನಿಮ್ಗೆ ಹಂಗೇನೆ ಸಹಿಸ್ಕೊಂಬಕ್ ಆಗ್ತಿಲ್ಲ ಅನ್ಸುತ್ತೆ. ನೀವೇನ್ ಹೇಳಿರೋ ಅಷ್ಟೇ ಹೇಳಿ ಅಂದ್ರೆ ನಾನಂತೂ ಹೋಗಲ್ಲ ಅಲ್ಲಿಗೆ. ಹಾ ನನಗಂತೂ ಸಖತ್ ಬೇಜಾರಾಗ್ಬಿಟ್ಟೈತೆ ಅವ್ರಿಬ್ರ ಮೇಲೂ. ಹಾ ನನ್ನ ಮಾತಿಗೆ ಬೆಲೆನೇ ಕೊಡಲ್ಲ ಅಂತಂದ್ರೆ ನನಗೆ ಅಲ್ಲಿ ಏ, ಇದ್ದು ಊಟ ಮಾಡಕ್ಕಾದ್ರೆ ಹೆಂಗ್ ಮನ್ಸು ಬರುತ್ತೆ ಹೇಳ್ರಿ. ನನ್ನ ಮಾತಿಗೆ ಬೆಲೆ ಇಲ್ಲ ಹಿರಿಯಳು ಅಂತಾನ ಒಂದಿಷ್ಟು ಗೌರವ ಕೊಡ್ದಿದ್ಮೇಲೆ ನಾನು ಯಾಕೆ ಆ ಮನೆಗಿರ್ಬೇಕು? ಈ ಮನೆಗಿರೋದು ನಿಮ್ಗೂ ಇಷ್ಟ ಇಲ್ಲ ಅಂತಂದ್ರೆ ಹೇಳ್ಬಿಡ್ರಿ, ಎಲ್ಲಾದ್ರೂ ಹೋಗ್ತೀನಿ ಅತ್ತ. ನೀನ್ ಯಾಕಮ್ಮ ಹೋಗ್ತೀಯಾ? ಹಾ ನಿನ್ಗೆ ಮಗ ಒಬ್ನೇ ಅಲ್ಲ ಇರೋದು, ಮಗಳೂ ಐತೆ. ಮಗಳು ಮನೆಗೆ ಇರಕ್ಕೂ ನಿನ್ಗೂನು ಹಕ್ಕೈತೆ. ಸುಮ್ಮನೆ ಇರು, ಯಾರು ಏನ್ ಹೇಳಿದ್ರು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ ನಡಿ, ಸುಮ್ಮನೆ ಹೋಗೋಣ. ಈ, ನೀವು ಅಷ್ಟೇನೆ ನಮ್ಮಮ್ಮಗೆ ಹೇಳಕ್ ಬರ್ಬೇಡ್ರಿ ಪದೇ ಪದೇನೆ ಊರ್ಗೋಗು ಊರ್ಗೋಗು ಅಂತಾನೆ. ಅವರು ಇಲ್ಲೇ ಇರ್ತಾರೆ ಇನ್ಮೇಲೆ. ನಡಿಯಮ್ಮ ನಡಿ, ಉಂಬಕ್ಕಿ ಕೊಡ್ತೀನಿ ಉಂಬಿವೆಂತೆ. ಇವ್ರ ಮಾತಿಗೆ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಾನು ಇದ್ದೀನಿ ಹಾ ನಿನ್ ಪರವಾಗಿ.
ಜಿಲೇಬಿ, ನೀನೇನು ಮಾತಾಡಕ್ ಹೋಗ್ಬೇಡ, ಸ್ವಲ್ಪ ದಿನ ಇರ್ಲಿ, ಆಮೇಲೆ ಅವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಂಡು ಆಮೇಲೆ ಆಮೇಲೆ ಅವರೇ ಊರಿಗೆ ಹೋಗ್ತಾರೆ. ನೀನೇನು ಯೋಚನೆ ಮಾಡಬೇಡ, ಏನು ಹೇಳಕ್ ಹೋಗ್ಬೇಡ, ಸುಮ್ಮನೆ ನಿನ್ ಬೈತಾಳೆ ಗೌರಿ. ಹಾಂ, ನೀನು ಯಾಕೆ ಬೈಸ್ಕೊಂತೀಯ? ಪಾಪ ಮಲಗಿದಾನ ಇನ್ನನ.
ಸರಿ ಆಯ್ತು ಬಿಡಿ, ನೀವು ಹೇಳ್ದಂಗೆ ಆಗ್ಲಿ. ನಾನೇನು ಮಾತಾಡಕ್ ಹೋಗಲ್ಲ, ಏನು ಹೇಳೋದು ಇಲ್ಲ. ಅವ್ರಿಗೆ ಎಷ್ಟು ದಿನ ಬೇಕು ಅನ್ಸುತ್ತೆ ಅಷ್ಟು ದಿನ ಇಲ್ಲೇ ಇರ್ಲಿ ಹೇಳು, ನನಗೇನು ಬೇಜಾರೇನು ಇಲ್ಲ. ಹಾ ಸರಿ, ನಾನು ಒಂದು ಸ್ವಲ್ಪ ಹೊರಗಡೆಗೆ ಹೋಗ್ಬರ್ತೀನಿ. ಪಾಪ ಏನಾದರೂ ಎದ್ರೆ ಹಾ ತೂಗ್ರಿ ಒಂದು ಸ್ವಲ್ಪ.
ಸರಿ ಆಯ್ತು, ಹೋಗ್ಬಾ ಜಲ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.